ಇದು ಯಾವಾಗ ಕನ್ನಡ ರಾಜ್ಯೋತ್ಸವ ಶುರು ಆಯಿತು ಅಂದರೆ, ಕರ್ನಾಟಕ ಏಕೀಕರಣವಾಯಿತು. ಅಂದರೆ ಎಲ್ಲ ಕನ್ನಡ ಮಾತನಾಡುವ ಭಾಷೆ ಪ್ರದೇಶಗಳನ್ನು ಕನ್ನಡ ರಾಜ್ಯವನ್ನಾಗಿ ಮಾಡಿದ್ರು. ಇದು ಹಿಂದೆ ಕರ್ನಾಟಕ ಅಂತ ಇವಾಗ ಏನು ಕರಿತೀವಿ, ಅದು ಮೈಸೂರು ರಾಜ್ಯವಾಗಿತ್ತು. ಮೈಸೂರು ರಾಜ್ಯದಲ್ಲಿ ಹಲವು ಪ್ರಾಂತ್ಯ ಇತ್ತು. ನಮ್ಮದು ಈ ಚಾಮರಾಜನಗರನು ಚೆನ್ನೈ ಪ್ರಾಂತ್ಯಕ್ಕೆ ಸೇರಿತ್ತು. ಚೆನ್ನೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮೈಸೂರು ಕರ್ನಾಟಕ ನಾಲ್ಕು ಭಾಗವಾಗಿತ್ತು ಆಗ. ಅದನ್ನೆಲ್ಲ ಒಗ್ಗೂಡಿಸಿ ಏಕೀಕರಣವಾದಾಗ ಉದಯವಾಗಿದ್ದೇ ಈ ನಮ್ಮ ಕನ್ನಡ ಭಾಷೆ, ಕನ್ನಡ ರಾಜ್ಯೋತ್ಸವ.
ಭಾರತ ದೇಶದಲ್ಲಿ ಹಲವಾರು ಪ್ರಾಂತ್ಯಗಳಲ್ಲಿ ಹಂಚಿ ಹರಿದೋಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಬಂಧುಗಳೇ, ಈ ಒಂದು ಕನ್ನಡ, ಕರ್ನಾಟಕ, ಕನ್ನಡ ಭಾಷೆನೇ ಒಂದು ಪ್ರಮುಖ ಅಂತೇಳಿ ನಮ್ಮ ಈ ಒಂದು ಸ್ವತಂತ್ರ ಭಾರತದ ನಂತರ ಏಕೀಕರಣ ಆಗುತ್ತೆ. 1975ನೇ ಇಸ್ವಿನಲ್ಲಿ ಕರ್ನಾಟಕ ಅಂತೇಳಿ ಏಕೀಕರಣ ಆಗುತ್ತೆ. ಏಕೀಕರಣ ಆದ್ಮೇಲೆ ಈ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಆಡಳಿತ ಭಾಷೆ ಆಗುತ್ತೆ. ಆದ್ರೆ
ತರ ಭಾಷೆಗಳನ್ನ ಇರ್ತಕ್ಕಂಥ ಬೆಂಗಳೂರು ಇವತ್ತು ಕನ್ನಡನ ಹುಡುಕೋ ಸಂದರ್ಭಕ್ಕೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಪ್ರತಿ ಗಲ್ಲಿ ಗಲ್ಲಿಗಳಲ್ಲೂ ಕನ್ನಡನ ಮರೀತಾ ಇದ್ದಾರೆ ಎಲ್ಲ. ಹಾಗಾಗಿ ಬೇರೆ ಭಾಷೆಗಳಿಗೆ ಒತ್ತು ಕೊಡ್ತಾ ಇದ್ದಾರೆ. ಇಂಗ್ಲಿಷ್ ಪ್ರತಿಯೊಂದು ಕನ್ನಡನ ಆದಷ್ಟು ಕಮ್ಮಿ. ಹಾಗಾಗಿ ಪ್ರತಿ ವರ್ಷನೂ ಕನ್ನಡ ರಾಜ್ಯೋತ್ಸವ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕನ್ನಡ ಅಳಿಸೋಗ್ಬಾರ್ದು, ಉಳಿಸ್ಬೇಕು ಅನ್ನೋದು ನಮ್ಮ ಕರ್ನಾಟಕದ ನಾಡಿನ ಎಲ್ಲ ಜನತೆಯ ಒಂದು ಆಶ್ವಾಸನೆ.
ಓಕೆ.